ಅದು ನಾನು ಯೂಟ್ಯೂಬಲ್ಲಿ ಆಲೂ ಚಾಟಿದ್ದು ರೆಸಿಪಿ ನೋಡಿದ್ದೆ, ಟ್ರೈ ಮಾಡೋಣ.
ಎಸ್, ಮಾಡೋಣ ಬಾ. ಫಸ್ಟ್ ಆಲೂಗಡ್ಡೆನ ತೊಳೆದು ಕುಕ್ಕರ್ಗೆ ಒಂದು 4ರಿಂದ 5 ವಿಷಿಲ್ ಬರೋಂಗೆ ಇಟ್ಕೋಬೇಕು.
ರಗಡ ಮಾಡ್ತಿದ್ದೀವಾ?
ಎಸ್, ಅದೇ ಮಟರ್ ನೋಡಿ ಗೊತ್ತಾಯ್ತಾ ನಿಮಗೆ? ಇದಕ್ಕೆ ಸಾಲ್ಟ್ ಮತ್ತು ಸ್ವಲ್ಪ ಸೋಡಾ ಹಾಕಿ ಒಂದು 4 ವಿಷಿಲ್ ಕೂಗಿಸ್ಕೋಬೇಕು. ಈಗ ಆಲೂಗಡ್ಡೆ ಬೆಂದಿದೆಯಲ್ಲ, ಅದನ್ನು ಗ್ರೇಟ್ ಮಾಡ್ಕೋಬೇಕು.
ಗ್ರೇಟ್ ಮಾಡ್ಕೋಬೇಕು. ಓಕೆ.
ಮಾಡ್ಕೊಂಡಿದ್ದಾದಮೇಲೆ ಕಾರ್ನ್ಫ್ಲೋರ್ನ ಒಂದು 2 ಕಪ್ಪಷ್ಟು ಹಾಕ್ಕೋಬೇಕು.
ಕಾರ್ನ್ಫ್ಲೋರ್ ಬದಲು ಮತ್ತೇನಾದರೂ ಮಾಡ್ಬೋದಾ?
ಇಲ್ಲ, ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಇದು ಸಾಕು.
ಓಕೆ.
ಹಾಂ, ಇದಾದಮೇಲೆ ಇದನ್ನು ಹಿಟ್ಟು ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇದನ್ನು ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ರೌಂಡ್ ರೌಂಡ್ ಮಾಡಿಟ್ಕೋಬೇಕು. ನಮಗೆ ಈಗ ಯಾವ ಸೈಜ್ ಬೇಕೋ ಆ ಸೈಜ್.
ಓ.
ಹಾಂ, ಈ ಸೈಜ್ ಮಾಡಿದ್ರೆ ಚೆನ್ನಾಗಾಗುತ್ತೆ, ಕರೆಕ್ಟ್ ಮೆಷರ್ಮೆಂಟ್ ಬರುತ್ತೆ.
ಹ್ಞೂ
ಮಾಡಿದ್ಮೇಲೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಇವೆರಡು ಹಾಕ್ಕೊಂಡು ಕಾಯಿಸ್ಕೋಬೇಕು. ಕಾಸ್ಕೊಂಡಾದಮೇಲೆ ಅದು ನಾವೇನು ರೌಂಡ್ ಮಾಡಿದ್ವಲ್ಲ ಅದನ್ನು ಫುಲ್ ಸುತ್ತಲೂ ಇದು ಮಾಡಬೇಕು, ರೋಸ್ಟ್.
ಹ್ಞೂ
ರೋಸ್ಟ್ ಅಂದರೆ ಕಾಯೋವರೆಗೂ ಮಾಡ್ಕೋಬೇಕು.
ಹ್ಞೂ ಎಷ್ಟು ದಪ್ಪ ಇರಬೇಕದು?
ಒಂದು 1 ಇಂಚ್ ಆರು ಅರ್ಧ ಇಂಚು.
ಓ.
ಈಗ ಇದನ್ನು ಪ್ರೆಸ್ ಮಾಡಬೇಕು. ಫುಲ್ ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಮಾಡ್ಕೋಬೇಕು, ಆಯಿತಾ?
ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ರೆಸಿಪಿ ಹೇಳೇ ಇಲ್ಲ ಅಲ್ವಾ?
ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಚೆಕ್ ಮಾಡಿ.
ಓಕೆ.
ಈಗ ಎಲ್ಲ ರೆಡಿಯಾಗಿದೆ, ಇದನ್ನು ಹಾಕ್ಕೋಬೇಕು. ಇದೇ ರೀತಿ ಹೊಸ ಹೊಸ ರೆಸಿಪಿಗಳಿಗಾಗಿ kairuchibysonuchetan follow ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೋಡು, ಈಗ ರೆಡಿ ಆಗ್ತಿದೆ
ಅರ್ಥ ಆಯ್ತಾ? ಓ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಅಲ್ಲ? ಅದು ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಖಾರ ನಾವೇನೂ ಹಾಕಿರಲ್ಲ,
ಓ.
ಏನು ರೆಡ್ ಚಿಲ್ಲಿ ಆ್ಯಂಡ್ ಸಾಲ್ಟ್ ಹಾಕ್ಕೋಬೇಕು.
ಗ್ರೀನ್ ಚಟ್ನಿ ಖಾರ ಇರಲ್ವಾ?
ಗ್ರೀನ್ ಚಟ್ನಿ ಸ್ವಲ್ಪ ಲೈಟಾಗಿ ಖಾರ ಇದೆ, ಇದು ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ.
ಓಕೆ. ನಾವೀಗ ಓ, ಇದು ಕಾಶ್ಮೀರಿ ರೆಡ್ ಚಿಲ್ಲಿನಾ?
ಎಸ್, ಕಾಶ್ಮೀರಿ. ಈಗ ಹಾಕ್ಕೊಂಡಿದ್ದಾದಮೇಲೆ ಸ್ವೀಟ್ ಚಟ್ನಿ. ಇದು ಈ ಪ್ಲೇಟ್ ನಿಂಗೆ ಆಯಿತಾ?
ಓ,
ಫಸ್ಟು <laughs> ಟ್ರಯಲ್ ನಿನ್ನ ಮೇಲೆ ನಾನು ಮಾಡೋದು.
ನಾನು ಟೇಸ್ಟ್ ಮಾಡಿ ಹೇಳ್ತೀನಿ, ಆನೆಸ್ಟ್ ಟೇಸ್ಟ್ ಹೇಳ್ತೀನಿ ನಾನು.
ಓಕೆ,
ಓಕೆ ಗೈಸ್.
ಈರುಳ್ಳಿ, ಟೊಮೆಟೊ ಆ್ಯಂಡ್ ಕೊತ್ತಂಬರಿ ಸೊಪ್ಪು. ಇದರಲ್ಲಿ ಸೇವ್ ಇಲ್ಲ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ.
ಓ,
ಟೇಸ್ಟ್ ಮಾಡಿ ಹೇಳು.
ಸಖತ್ತಾಗಿದೆ ಗೈಸ್, ನಿಜವಾಗ್ಲೂ ಭಾಳ ಚೆನ್ನಾಗಿದೆ. ವಿಡಿಯೋಗಂತ ಹೇಳ್ತಿಲ್ಲ, ಸಖತ್ ವಿಡಿಯೋಗಂತ ಹೇಳ್ತಿಲ್ಲ, ಆದರೆ ಸಖತ್ತಾಗಿದೆ. Thanks for watching guys, stay tuned for more recipes.